Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಯುಗಾದಿ ಹಬ್ಬದ ವ್ಲಾಗ್ ಇದು. ಸೊ ಮನೆ ಒರೆಸ್ತಾ ಇದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಟೈಮ್ ಬಂದು ಇವಾಗ ಎಂಟು ಗಂಟೆ ಆಗಿದೆ. ಸೊ ಬೇಗನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಮ್ಮ ಮನೆಗೆ ಹೋಗಬೇಕು, ಯಾಕೆಂದರೆ ಅಮ್ಮ ಎಡೆಗಿಕ್ತಾರೆ ವರ್ಷ ವರ್ಷವೂ ಕೂಡ ಹಾಗೇನೆ. ಇಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ನಮ್ಮ ಅತ್ತೆ ಮನೇಲಿ ಎಡೆಗಿಕ್ತಾರೆ. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಮ್ಮ ಮನೆಗೆ ಒಂದು ಎರಡು ಗಂಟೆ ಹಂಗೆ ಹೋಗ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಹಬ್ಬ ಆಗಿರೋದ್ರಿಂದ ಐದು ಗಂಟೆಗೆ ಎದ್ದೆ, ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಬೇಗನೆ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ನಾನು ನಿನ್ನೆ ಅಮ್ಮನೂರಲ್ಲಿ ಒಬ್ಬಟ್ಟೆಲ್ಲ ಮಾಡಿಕೊಂಡು ಅಮ್ಮನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಬಂದು ಒಬ್ಬಟ್ಟು ಮಾಡಿಕೊಂಡು ಪ್ರಮೋಷನ್ ಮಾಡಿಕೊಂಡು ಬಂದಿದ್ದೆ. ಏಳುವರೆ ಆಗೋಯ್ತು ನಾನು ಮನೆಗೆ. ಹಾಗಾಗಿ ಇನ್ನು ಮನೆಯೆಲ್ಲ ಕ್ಲೀನ್ ಆಗಿತ್ತು. ಸೊ ಕಿಟಕಿ ಅದು ಇದೆಲ್ಲ ಒರೆಸ್ಕೋಬೇಕಾಗಿತ್ತು, ಒರೆಸಿರ್ಲಿಲ್ಲ. ಅದಕ್ಕೆ ಬೇಗನೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ಮನೇನ ಒರೆಸ್ತಾ ಇದ್ದೀನಿ. ಅಲ್ಲ ಕಣ್ರಿ, ದೊಡ್ಡದು ಚಿಕ್ಕದು ಎಲ್ಲನೂ ಹಾಕಿದ್ಯಪ್ಪ, ಒಂದೇ ಸಮ ಹಾಕಕ್ಕಾಯ್ತಿರ್ಲಿಲ್ವಾ?
ಕಷ್ಟ ಸುಖ ದುಃಖ ಎಲ್ಲ ಒಟ್ಟಿಗೆ ಇರ್ಬೇಕು ಅಂತ, ದೊಡ್ಡದು ಚಿಕ್ಕದು ಎಲ್ಲ.
ಹೌದಾ, ಎಂಥ ಮಾತು ಹೇಳ್ಬಿಟ್ಟೆ. ದೊಡ್ಡದು ಚಿಕ್ಕದೆಲ್ಲ ಹಾಕಿದ್ರೆ ಕಷ್ಟ ಸುಖ ಎಲ್ಲ ಜೀವನದಲ್ಲಿ ಇರಬೇಕು ಅಂತ. ಹ್ಞೂ
ಹ್ಞೂ ಕಣಮ್ಮ,
ಹಿಂಗೆ ಐಡಿಯಾ ಮಾಡಿ ಹಾಕಿದ್ಯಾ ನೋಡು. ಬೇವು ಬೆಲ್ಲ ಎರಡನ್ನೂ ತಿಂತೀವಲ್ಲ ಹಂಗೆ ಕಷ್ಟ ಸುಖ ಎರಡನ್ನೂ ಒಂದೇ ಥರ ಜೀವನದಲ್ಲಿ ಇರಲಿ ಅಂದ್ಬಿಟ್ಟು ಮಾವಿನೆಲೆ ಜೋಡಿಸಿದ್ಯಾ. ದೊಡ್ಡದೇನೋ ಕಷ್ಟನೋ ಸುಖನೋ?
ದೊಡ್ಡದು ಸುಖ,
ದೊಡ್ಡದಿರ್ಲ ನನಗೆ, ಚಿಕ್ಕದಿರ್ಲ?
ನೀನೇ ಚಿಕ್ಕದೇ ಇರಲಿ.
ಏನೋ ಒಂದು ಎಣ್ಣೆ ಕಾದೈತೆ ನನಗೆ. ಚಿಕ್ಕದಿರ್ಲ ದೊಡ್ಡದಿರ್ಲ ಹೇಳು ಹೇಳು ಹೇಳು.
ಚಿಕ್ಕದೇ ಸಾಕಣೆ, ದೊಡ್ಡದಾದ್ರೆ ಜಾಸ್ತಿ ಆಗಲ್ಲ.
ಇಲ್ಲಿ ಕೈಲಿ ಆಮೇಲೆ ಗೊತ್ತಾ?
ಹ್ಞೂ
ನಾನು ಕೈ ಹಾಕ್ಬಿಡ್ತೀನಿ.
ಏ ಈ ಕಡೆ ಬಾ.
ತಲೆ ಆ ಕಡೆ ಈ ಕಡೆ.
ಹೇಳ್ತಿ ಹೇಳೋದ ಈಗ ನನಗೆ ಯಾವ್ದಿರ್ಲಿ ಹೇಳು.
ಹಾಂ ಕುಂದಣ್ಣ
ರೇ ನಂಗೆ ಯಾವ್ದಿರ್ಲಿ ಹೇಳು.
ಇರಲಿ ಬಿಡೆ ಪಾಪ, ನೀನು ಕಷ್ಟಪಡ್ತಿದ್ದೀಯ, ನಿಂಗೆ ದೊಡ್ಡದೇ ಇರಲಿ ಬಿಡು.
ಭಯ ಹಂಗಿರ್ಲಿ. ಬನ್ನಿ ಈ ಕಡೆ,
ಭಯ ಅಂದರೆ ಇಡ್ತಿ ಮೇಲೆ ಭಯ ಇರಲೇಬೇಕಲ್ಲೇ.
ಈ ಕಡೆ ಬನ್ನಿ.
ಆವಾಗ ನೋಡೋದು ಬಿಡಿ ಎಣ್ಣೆನ.
ಇಷ್ಟು ಸುಡೋದು ಹೆಂಗಮ್ಮ?
ಏ
ಸುಡ್ತೈತಿ.
ತಿಕ್ಕೆ ಕೈಯಲ್ಲಿ
ತಣ್ಣಗಾಗೋಯ್ತ.
ಓಯ್.
ಕೈಯಲ್ಲಿ ತಿಕ್ಕಂಗೆ ಅಂತ.
ಆಂಟಿ,
ಹ್ಮ್
ಹಾಂ,
ಯಾಕೆ ಮನೆ ಒರ್ಸ್
ಮಗಳು ಅಡುಗೆ ಮನೆ, ಅದು ದೇವ್ರ ಮನೆ ಕ್ಲೀನ್ ಮಾಡ್ತಿದ್ದಾಳೆ, ಆಂಟಿ ಮನೆ ಒರೆಸ್ತಿದ್ದಾರೆ.
ಅಡುಗೆ ಮನೆ ಮನೆ ಒರೆಸ್ತಾ ಇದೀನಿ ಕಣವ್ವ.
ಏನು ಮಾಡ್ತಾಯಿದ್ದೀರ ಅಂತ ನೋಡೋಣ ಅಂತ ಬಂದೆ.
ಆ?
ಏನು ಮಾಡ್ತಾಯಿದ್ದೀರಾ ಅಂತ.
ಮನೆ ಒರೆಸ್ತಾ ಇದ್ದೀನಿ, ಮನೆ ಒರೆಸ್ತಾ ಇದ್ದೀನಿ.
ಓ, ಚೇರ್ ಮುರಿದಾಕಿರ.
ಹಬ್ಬ ಅಲ್ವಾ ಯುಗಾದಿ? ಯುಗಾದಿ ಹಬ್ಬ ಕಣೆ.
ಗೊತ್ತಿರ್ಲಿಲ್ಲವಾ?
ಹ್ಞೂ, ಯುಗಾದಿ ಹಬ್ಬ ಶುಭಾಶಯಗಳು.
ಯುಗಾದಿ ಹಬ್ಬ ಸೇಮ್ ಟು you. ಯುಗಾದಿ ಹಬ್ಬ ನಿನಗೆ ಇವತ್ತು?
ಹ್ಞೂ, ಗೊತ್ತಿಲ್ಲ ನನಗೆ.
ಇಲ್ಲ.
ಮರ್ತಾ ಇದ್ದೀನಿ ನೀನು, ಒದ್ದಿಟ್ಟು ಒದ್ದಿತೀನಿ.
ಅಯ್ಯೋ, ತಿನ್ ತಿನ್ ಮನೆಗೆ ಈಗ ಎದ್ದಿದ್ದೀನಿ.
ವಾ.
ಹ್ಞೂ, ಆಚೆಲ್ಲ ತೊಳೆದ್ಬಿಟ್ಟು ಆಂಟಿ ಏನು ಮಾಡ್ತಿದ್ದಾರೆ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಹೆಲ್ಪ್ ಮಾಡ್ತಾರೆ ರಂಗೋಲಿ ಹಾಕೋದಕ್ಕೆ, ಕಲರ್ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಮನೆಯಲ್ಲ ಒರೆಸ್ಬಿಟ್ಟು ಇವಾಗ ಬಂದರು. ರಂಗೋಲಿನ ಹಾಕ್ತಾಯಿದ್ದೀವಿ.
ಅಲ್ವಾ, ಈ ಥರ ಮಾಡ್ಬೇಕಿತ್ತು.
ಟಿಫನ್ ಎಲ್ಲ ಮಾಡಿ ಇಟ್ಟು, ಸೊ ನಾನೇನು ತಿಂದಿರಲಿಲ್ಲ, ಹಸ್ಬೆಂಡು ಮಕ್ಕಳೆಲ್ಲ ತಿಂದರು. ಸೊ ಇವಾಗ ಸ್ನಾನ ಎಲ್ಲ ಮುಗೀತು, ಪೂಜೆನ ಮಾಡ್ತಾಯಿದ್ದೀನಿ.
ದಾಸ ಹೋದಂಗೆ ಹೋಯ್ತತಲ್ಲ ಅದು ಸಂಪ್ಳಿಗೆ.
ಅದರಲ್ಲೇ ಸಂಪ್ಲಿಗೆ ತುಂಬ್ಕೊಂಡು ತೆಗಿ ಅಲ್ವಾ?
ಹಿಂಗೆ ಹಿಂಗೆ ಹಿಂಡ್ಬಿಟ್ಟು ಹಿಂಗೆ. ಐ ಸುಮ್ಮನೆ ಇದು ಯಾಕೆ ಹಿಡಿತತೆ? ಇಷ್ಟಿರ್ಬೇಕು ಸಂಜು ಅಲ್ವಾ? ಹಿಂಗಿರ್ಬೇಕು.
ಟೈಟ್ ಆಗುತ್ತೆ ಬಿಡಿ.
ಎಲ್ಲ ತುಂಡಕ್ಕೆ ಹಿಂಗೆ ತುಂಡೊಳಂಗೆ ಆಯ್ತೈತೆ ಅಂತ. ಎರಡು ಕೈಲಿ ಹಿಡ್ಕೊಂಡು ಬರ್ತಾ ಏನಾಯ್ತು? ಸ್ಪೂನ್ ಏನ್ ಮಾಡಕ್ಕೆ ಪ್ರಸಾದ ತಿನ್ನಕ?
ಆಮೇಲೆ ಬಂದು ತಿನ್ಕೊಳಕ್ ಬಂದಿತ್ತು ಸೇಮೆ.
ದುಡ್ಡು ತಗೋ ಬಾ. ಓಯ್ ಓಯ್ ಓಯ್, ಇಷ್ಟೊಂದ
ಕಾಯನ್ನು.
ಕಾಯನ್ನು ಕೆಂಗಮ್ಮ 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 ಅಂತ ಇಸ್ಕೊಬೇಕು.
ಸರಿ ಮತ್ತೆ ಯಾವಾಗ ಹೋಗೋದು?
ನಿಂದೆಲ್ಗೋಗ್ಬೇಕು ಬಾ.
ಊರಿಗೆ ಜಗ್ಗನಲ್ಲಿಗೆ.
ಹ್ಞೂ, ಅದೇ ಒಂದು ಗಂಟೆ ಇದೆಯಲ್ಲ, ಎರಡು ಗಂಟೆ ಆಯ್ತು.
ಎರಡು ಗಂಟೆ ಆಯ್ತು.
ಅವ್ರು ಏನು ಸಂಜೆ ಅಡುಗೆ ಅಡುಗೆ ಕೊತ್ತಲ್ಲ ನೋಡಿ, ಸಂಜೆಕಲ್ವಾ?
ಬುಟ್ಟಿನ ಕೊಡಂಟಿ.
ಬನ್ನಿ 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 ಬನ್ನಿ. ಆಗಿಲ್ಲ, ಬನ್ನಿ ಮುಂದಕ್ಕೆ.
ಆಂಟಿ ಮಗಳಿಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಅವಳು ಸರಿಯಾಗಿ ವಿಡಿಯೋನೇ ಮಾಡಿಲ್ಲ. ದೇವಸ್ಥಾನದಲ್ಲೆಲ್ಲ ಯಾವುದೋ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾಳೆ. ಸೊ ಎಷ್ಟಿತ್ತು ಅಷ್ಟನ್ನೇ ಹಾಕಿದ್ದೀನಿ. ಇವಾಗ ಅಮ್ಮನ ಮನೆಗೆ ಬಂದೆ. ನನ್ನ ಮಗಳು ನೆನ್ನೆ ನೈಟು ಕರ್ಕೊಬರಲಿಲ್ಲ, ಯಾಕೆಂತಂದರೆ ಏಳುವರೆಯಲ್ಲಿ ಬೇಡ ಚಿಕ್ಕ ಮಗು ಅಂತ ಅಂದ್ಬಿಟ್ಟು ನೈಟು ಅಲ್ಲೇ ಬಿಟ್ಬಿಟ್ಟು ಬಂದೆ. ನಮ್ಮಮ್ಮ ಕಳಿಸ್ಲಿಲ್ಲ, ಇರಲಿ ಹೋಗು ಅಂತ ಅಂದರು. ಹಾಗಾಗಿ ಪಾಪಕ್ಕೆ ಬಟ್ಟೆ ತೊಗೊಂಡು ಬಂದಿದ್ದೆ ಅವಳಿಗೆ, ಅದನ್ನು ಇವಾಗ ತೊಗೊಂಡು ಬಂದು ಸೊ ಹಾಕ್ತಾಯಿದ್ದೀನಿ.
ಕಳ್ಸಿದ್ಕೆ
ಯಾಕೆ ಅಷ್ಟು ಕುಂಕುಮ ಇಕ್ತೆ ಹೂವು ಮಡ್ಸಿಲ್ಲ ಒಂದು.
ಹೊಸ ಸುರ್ಕೊಳ್ಳಿ ಅಷ್ಟು ಕುಂಕುಮನ ಹೊಸ ಸುರ್ದಿದ್ದೆ ಎಲ್ಲ ಇಲ್ಲಿ.
ಬರೀಬೇಕಾಯ್ತು, ಯಾಕೆ ಬರೋದು?
ಅಲ್ವಾ? ಕರೆಕ್ಟ್.
ಒಂದೇ ಸತಿ ಬರೀ.
ಅದು ಈ ಮದ್ವೆಗೆ ಅಂತ ಅಂದ್ ಇವತ್ತಿಗೆ ಬರೀ ಲೇಟಾಗಿ ಬರೀಲ್ಲ, ಕೈ ತುಂಬ ಇಕ್ಕಾಗಿ
ಶಾಂತನ ಬರುತ್ತಾ?
ಜಾಸ್ತಿ ಇಟ್ಕೊಂಡು ಹೊಸ ಸಿಕ್ಕು ಅಂತ ನಮ್ಮಮ್ಮ ನೀನು ನಾನು.
ಅಲ್ಲಿಗಿಡೆ ಮುಂದಕ್ಕೆ ಅನ್ನ ಸಾರಿ ಕಲ್ಸಿ ಮಣ್ಣು ಕುಡಿ ಸ್ವಲ್ಪ.
ಊಟಕ್ಕೆ
ಇದೇನವ್ವ?
ಅದು ನೀರು.
ಬಿಸಿ ಬಾ ನೀರ. ಇವಾಗ ಮಮ್ಮಿ ಎಲ್ಲ ಪೂಜೆ ಮಾಡ್ತಿದೆ. ಮಮ್ಮಿ ಎಲ್ಲ ಪೂಜೆ ಮಾಡ್ತೈತೆ. ಪೂಜೆ ಮಾಡ್ಬಿಟ್ಟು ಎಡೆ ಇಕ್ಬೇಕು. ಎಡೆ ಇಕ್ಕಾಗ್ಲೇ ಪೂಜೆ ಮಾಡಿ ಎಡೆ ಇಕ್ಬೇಕು. ತಾತ ಬಂತು, ರಂಗಪ್ಪ ತಾತ ಬಂತು.
ನನ್ನ ತಂಗಿ ನಾನು ಹೋಗೋಷ್ಟ್ರಲ್ಲಾಗಲೇ ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ಲು ಎಡೆಗಿಕ್ಕಕ್ಕೆ. ಸೊ ಇವಾಗ ಪೂಜೆ ಎಲ್ಲ ಮುಗೀತು, ಊಟನ ಮಾಡ್ತಾಯಿದ್ದೀವಿ. ಶಾಂತಾಂಟಿ ಕೂಡ ಸಂಜೆ ಬರ್ತಾರೆ. ಅವರು ಆಂಟಿಯವರು ಎಡೆಗಿಕ್ಕಲ್ಲ, ಹಾಗಾಗಿ ಮಧ್ಯಾಹ್ನ ಪೂಜೆ ಎಲ್ಲ ಮುಗಿಸಿದ್ರು. ಅಡುಗೆ ಎಲ್ಲ ನಾನು ಫಸ್ಟ್ ಬಂದೆ ಜಕ್ಕೆನಹಳ್ಳಿಗೆ, ಅಮ್ಮನೂರಿಗೆ. ಸಂಜೆ ಹೋಗಿ ಇವಾಗ ಕರ್ಕೊಂಡು ಬರಬೇಕು. ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ಲ ಮುಗಿಸಿರ್ತೀನಿ. ಅಂಕಲ್ನ ಕೇಳು ನೋಡೋಣ, ಕಳಿಸಿದ್ರೆ ಬರ್ತೀನಿ ಅಂತ ಅಂದರು. ಹಾಗಾಗಿ ಅಮ್ಮನೂ ಕೇಳಿದರು, ನಾನು ಕೇಳಿದೆ, ಕಳಿಸಲ್ಲ ಅಂತ ಇದ್ರು. ಇಲ್ಲಿ ಹಬ್ಬ ಮಾಡೋಬಿಟ್ಟು ಅಲ್ಲಿಗೆ ಬರ್ತಾಳ, ಕಳ್ಸೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು. ಸೊ ಬೇಗನೆ ಮುಗಿಸಿದ್ರಲ್ವಾ, ಎಡೆ ಏನು ಇಕ್ಕಲ್ವಲ್ಲ ಆಂಟಿಯರು, ಹಾಗಾಗಿ ಕಳಿಸಿ ಅಂತ ಅಂದ್ಬಿಟ್ಟು ಅಂಕಲ್ ಹತ್ರ ಕೇಳಿದ್ವಿ. ಸರಿ ಸಂಜೆ ಬಂದು ಕರ್ಕೊಂಡು ಹೋಗಿ ಅಂತ ಅಂದರು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಆಂಟಿ ಫೋನ್ ಮಾಡ್ತಿದ್ದಾರೆ, ರೆಡಿಯಾಗಿದ್ದೀನಿ ಬಾ ಅಂತ ಅಂದ್ಬಿಟ್ಟು. ಬೇಗ ಬೇಗ ಊಟ ಎಲ್ಲ ಮುಗಿಸ್ಕೊಂಡು ಹೋಗಿ ಆಂಟಿನ ಕರ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಇವಾಗ ಆಂಟಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಆಂಟಿ ರೆಡಿ ಆಗಿದ್ದಾರೆ. ಆಂಟಿ ಮತ್ತು ಚಿಟ್ಟೆ ಇಬ್ರು ರೆಡಿಯಾಗಿದ್ದಾರೆ, ಕರ್ಕೊಂಡು ಹೋಗ್ಬೇಕು ಇವಾಗ.
ಹೋಯ್ತಾ ಇದೆ ಫ್ರೆಂಡ್ಸ್.
ಹೋಯ್ತಾ ಇದ್ದೀವಿ.
ಹಾಂ ಫ್ರೆಂಡ್ಸ್, ಇವಾಗ ಆಚೆ ನಾನು ಆಂಟಿ ಕಾಣಿಸ್ತಾ ಇಲ್ಲ ಸರಿಗೆ, ಎಲ್ಲ ಕೂತ್ಕೊಂಡಿದ್ವಿ. ಅಮ್ಮ
ಬೆಳಗಿರೋರು ಮಾತ್ರ ಕಾಣಿಸ್ತಾರ, ನಮ್ಮಂತ ಕರ್ಗಿರೋರು ಕಾಣಿಸಲ್ಲ.
ಬಿಡಿಸಿ ಬಿಡಿಸಿ ಬಿಡಿಸಿ.
ಎಷ್ಟು
ಚೌಕ ಬರಾಡ್ತಾರ ನಡೆಯತ್ತೆ, ನಾವು ಚೌಕ ಬರಾಡೋಣ.
ಒಂದ್ ಎರಡು ಶೀಟ್ ತಗೊಂಬನ್ನಿ, ಒಂದ್ ಪೆನ್ ಕೊಡ್ತೀವಿ ಬರ್.
ತಂಗಿ ಕೊಟ್ಟೆ, ಒಂದ್ ಬಿಡ್ಸೋದು ಕಷ್ಟ.
ನಾವು ನಾವು ಇಲ್ಲ ಐತೆ ಚೌಕಬರ.
ಆಗ ಚಿಕ್ಕ ಮಗು ಇವ್ರ ಮಕ್ಕ ಇವ್ರ ಇವ್ರ ಮನೆ ಕೊಡ್ಕಲ್ಲ.
ಎಲ್ಲಿ?
ಫ್ರೆಂಡ್ಸ್, ಇವಾಗ ಸವಿತಾ ಟೀ ಇಡ್ತೀನಿ ಬಾ ಅಂತ ಅಂದ್ಬಿಟ್ಟು ಕರೆದ್ಲು, ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹಾವು
ಸುಮ್ನಿರ. ಅಯ್ಯೋ
ಅಯ್ಯ, ಎಲ್ಲಿ ತಂದೆ ಅದನ್ನ?
ಐದು ನೂರು ರೂಪಾಯಿ.
ಎಲ್ಲಿ ಕೊಡಿಲಿ?
ಏನ್ ಗೊತ್ತ?
ಯಾವಾಗ ಮುಟ್ಟಕ್ಕೆ ಅಂತ ಯಾವಾಗ ಬಂದ್ರಿ?
ಆ ಮಧ್ಯಾಹ್ನ ಬಂದೆ ಕಣವ.
ಅಯ್ಯ, ಅದು ನೋಡಕ್ಕೆ ಭಯ ಆಗುತ್ತೆ ಕಣ್ಲ.
ಬೆಳಗ್ಗೆ ಒಂದೊಂದೇ ಮಗ ಬಿಡ್ತಾರೆ ಇವರು.
ಸಂಜು ಸಂಜು
ಅಪ್ಪ ಬಾಲೆಲ್ಲ
ಬಾಲಿಲ್ಲ.
ಬಾಲ ತಿನ್ಕೊಂಡ
ಯಾವಾಗ ಬಂದೆ?
ನಾನ್ ಮಧ್ಯಾಹ್ನ ನಾಲ್ಕು ಗಂಟೆ ಆಯ್ತು ಆಗ್ಬೋದು.
ಹ್ಮ್ ಅದು ಅದು ಯಾವಾಗ ಎದ್ರಿಕಾಯ್ತು ಕಣ್ಲ ಗೊತ್ತಿದ್ರೆ.
ಈಗ ಬಂದೆ ಆತ, ಈಗ ಬೆಳಗ್ಗೆ ಹೋಗೋಣ ಅಂತ.
ನಾನು ದೂರ ಮಾಡ್ಕೊಳ್ತಾ ಕಾಪಿ ಮಾಡ, ಟೀ ಮಾಡೋನಿಗೆ
ಏನು ಬೇಡ ಬಾ.
ಮುಚ್ಚು, ನಾನು ಮಾಡಬೇಡ, ನೀನು ಲೋಪರ್ ಅಂತ ಹಾಕ್ಬಿಡ್ತೀನಿ. ಅದು ಐ ಇದು ಏನು ಹಿಂಗ
ಏ ಬೇಡ ಬೇಡ, ಹಂಗಷ್ಟೇ ಬೇಡ ಆಂಟಿ, ಬೇಡ.
ಅಲ್ಲಿ ಬರ್ತಾಳಿಕೆ.
ವೈಟ್
ಸಂಜಕ್ಕ I I ಸಂಜೆ ಅಲ್ಲಿ
ಆಯ್ ಹಂಗೇನಿಲ್ಲ.
ಯಾಕೆ
ಏ ಅಂತ ದೇವ್ರು
ಅದು ಬೇರೆ ಇದು ಮಾಡಿ ನೀನು.
ಸೈನ್ಯಗಳು ಜಾಸ್ತಿ ಸೇರವೆ ಇಲ್ಲಿ, ಆಯ್ತಲ್ಲ.
ಬರದ್ಯಾ? ಅವನ್ ಚೌಕ ಬರ ಆಡ್ಬೇಕು ಪ್ರಮೋದ.
ತೋರ್ಸ್ಬೇಡ ತಿಂದಲೆ.
ಸೈನ್ಯಗಳು ಜಾಸ್ತಿ ಆಗಿ ಗಲಾಟೆ ಜಾಸ್ತಿ ಆಗೈತೆ. ಹೋಗ್ತಾ ಇದೀವಿ, ಸಾಕು ಸವಾಸ ಆಯ್ತಲ್ಲ ಕೇಳಕ್ಕೆ. ಎದಳ್ರ ಊಟ ಮಾಡಿ, ಯಾಕೆ ಊಟ ಮಾಡಲ್ವಾ?
ನನಗ್ ಬೇಡ.
ಹಾ, ನಿದ್ದೆ ಬಂದು ಮಲ್ಕೊಂಡು ಒದಾಡ್ತಾ ಅವತ್ತಿಗೆ.
ಇನ್ನೂ ಮಾಡಿಲ್ಲ, ಮಧ್ಯಾಹ್ನ ತಿಂದಿರೋದೇ ಅರ್ಗಿಲ್ಲ. ಮನೆಗೆ ಹೋಗಿಲ್ಲ, ಅಳ್ತಾ ಇದ್ನ.
ಬನ್ನಿ ಊಟ ಮಾಡಿ.
ಊಟ ಬೇಡ ಹೊರೆ.
ಯಾಕೆ ಓಲೆ ಬಿಚ್ಚಬೇಕಾಯ್ತು, ಮ್ಯಾಚ್ ಐತೆಲ್ಲ.
ಬಿಚ್ಚ.
ಚೆನ್ನಾಗೈತೆ ಓಲೆ, ಪ್ರಮೋಷನ್ದು ಕಳಿಸಿರೋದು ಚೆನ್ನಾಗೈತೆ. ಇನ್ನು ಇದ್ರದ್ದು ಪ್ರಮೋಷನ್ ಮಾಡಿಲ್ಲ, ಆಗಲೇ ಹಾಕ್ಕೊಂಡಿದ್ದೀನಿ. ಮಾಡಬೇಕು ಇವತ್ತು ಮಾಡಬೇಕು ಅಂತ ಅಂದ್ಕೊಂಡೆ, ಅವರು ಒಂದು ವೀಕ್ ಲೇಟಾಗಿ ಹೇಳಿದರು, ಹಾಗಾಗಿ ಲೇಟಾಗಿ ಮಾಡ್ತೀನಿ.
ಈಗಲೇ ನಿದ್ದೆ ಬರ್ತಾವೆ, ತೊಡೆ ಮಂಡಿನೇ ಐತೆ ಹಾಕೊಂಡು.
ಯಾಕೆ ಆ ಹುಡುಗನಾಗ ಮಂಡಿನೇವಾ ತಂಗಿ ಹುಡುಗ ನಂಗೆ ಅವನಿಗೆ ಕೆಲಸ ಮಾಡಿ ಕೆಲಸ ಮಾಡಿ ಬಂದೈತೆ.
ಹ್ಞೂ. ಬರೀ ಒಡ್ಡಾಡಿ ಒಡ್ಡಾಡಿ ಅರ್ಧ ಮಂಡಿ ನೋವು ಇವತ್ತು.
ಎತ್ ಕೊಡು. ಮಕ್ಕಿನ ಹತ್ರ ಕೊಡ್ಬಿಡು, ಹೋಗತ್ತೆ. ಏ, ಯಾಕೆ ಹೋಗ್ತೀನಿ? ನಿಧಾನಕ್ಕೆ ಎತ್ಕೊಂಡು ಕೊಡಿ.
ಎಲ್ಲ ಊಟ ಮಾಡ್ತಾಯಿದ್ದೀವಿ.
ಇದ್ಯಾರ್ದು?
ಟೈಮದಾಗಲೇ ಹತ್ತು ಗಂಟೆ ಆಗಿದೆ. ನಿದ್ದೆ ಬೇರೆ ಬರ್ತಾವೆ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು ಕೆಲಸ.
ಏಲಕ್ಕಿ ತಿಂದ್ರೆ ಏನಾಯ್ತತೆ?
ಮೆಣಸು ಏಲಕ್ಕಿನೇ ಇದ್ದು. ಬೆಳಗ್ಗೆ ಹಬ್ಬ ಅಂತ ಅಂದ್ಬಿಟ್ಟು ಕೆಲಸ ಜಾಸ್ತಿ ಇತ್ತು, ಹಾಗೆ ಬೇಗನೆ ಎದ್ದು ಇಷ್ಟೊತ್ತಿಗೆ ನಿದ್ದೆ ಬರ್ತೈತಿ.
ಯಾಕೋ?
ಹಾಗೆ ಈ ಥರ ಒಬ್ಬಿಟ್ಟು ಹಾಕ್ ಒಬ್ಬಿಟ್ಟಿಗೆ ಈ ಥರ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ.
ಏನವ?
ಎಲ್ಲಿ?
ಹೀಗೆ ಏನ್ ಮಾಡ್ಬಿಟ್ಟಿದ್ಯವ ಮನೇಲಿ?
ಫ್ರೆಂಡ್ಸ್, ಇವಾಗ ಎಲ್ಲಾದರೂ
ಏನವ ಜಾದು ಅಷ್ಟು ಚೆನ್ನಾಗಿ ಮನೇಲಿ?
ಊಟ ಎಲ್ಲ ಆಯಿತು, ಇವಾಗ ಮಲ್ಕೋತಾ ಇದ್ವಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಟೈಮ್ ಎಷ್ಟಾಯ್ತವ?
ಹನ್ನೊಂದು ಗಂಟೆ. ನಿದ್ದೆ ಬರ್ತೈತಿ. ಬೆಳಗ್ಗೆ ಸಿಗ್ತೀವಿ. ಬಾಯ್.
ಅವ್ರು ಕಳ್ಸಿ.